ನಮಸ್ಕಾರ ವೀಕ್ಷಕರೇ, ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿದ್ದಾರೆ. ಸೊ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಯಾವ ರೀತಿ ಥಿಂಕ್ ಮಾಡಿರ್ತಾರೆ, ಜನಗಳಿಗೆ ಯಾವ ರೀತಿ ಮೈಂಡ್ ಸೆಟ್ ಬಂದಿರುತ್ತೆ ಅಂತ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತು. ಮೇಜರ್ ಆಗಿ ಯಾರ್ಯಾರು ಎಜುಕೇಟೆಡ್ಸ್ ಇದ್ದಾರೋ, ಅಂದರೆ ಬಿಜೆಪಿಗೆ ಯಾರು ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾರೋ ಅವ್ರು ಇನ್ನೂ ಸ್ವಲ್ಪ ಸೀಟ್ ಬರಬೇಕಾಗಿತ್ತು, ಕ್ಲಿಯರ್ ಮೆಜಾರಿಟಿ ಬರಬೇಕಾಗಿತ್ತು. ಅವಾಗಲೇ ಮೋದಿ ಅವರು ಸ್ವತಂತ್ರವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕಾಗುತ್ತೆ ಅಂತ ಅನ್ಕೊಂಡಿದ್ರು. ಇನ್ನು ಕೆಲವರು ಅಂದರೆ ನಮ್ಮ ಥರ ಅವ್ರು ಏನಂತ ಅನ್ಕೊಂಡಿದ್ರು ಅಂದರೆ, ಇವಾಗ ಕರೆಕ್ಟಾಗಿ ಆಗಿದೆ ಬಿಜೆಪಿಗೆ, ಇಲ್ಲಾಂದರೆ ಬಿಜೆಪಿ ಅಂದರೆ ಓವರ್ ಕಾನ್ಫಿಡೆನ್ಸಲ್ಲಿ ಇತ್ತು ಇಷ್ಟು ದಿನ. ಕೆಲಸ ಮಾಡೋದ್ರ ಜೊತೆ ಹಿಂದುತ್ವ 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 ಅಂತ ಕೆಲಸಕ್ಕಿಂತ ಹೆಚ್ಚಾಗಿ ಹಿಂದುತ್ವವನ್ನೇ ಬಳಸ್ಕೊಳ್ತಿತ್ತು. ಅದು ಅಲ್ದಿರ ಬೇರೆ ಏನೇ ಕೇಳಲಿ ಮೋದಿ ಮೋದಿ ಅಂತ ಹೇಳ್ತಿದ್ರು. ಸೊ ಇವಾಗ ಬಿಜೆಪಿಯವ್ರಿಗೂ ಕೂಡ ಸ್ವಲ್ಪ ಬುದ್ಧಿ ಬರುತ್ತೆ, ಇನ್ನು ಮುಂದೆ ನಾವೇನಾದರೂ ಕೆಲಸ ಮಾಡಿಲ್ಲ ಅಂದರೆ ಇವಾಗ ಕಾಂಗ್ರೆಸ್ಗೆ ಏನು ಸ್ಥಿತಿ ಆಗಿದೆಯೋ ಅದೇ ಸ್ಥಿತಿ 2029ಕ್ಕೆ ಆಗುತ್ತೆ ಅಂತ ಮೋದಿ ಅವ್ರಿಗೂ ಕೂಡ ಗೊತ್ತಾಗಿರುತ್ತೆ. ಸೊ ಇನ್ನು ಕೆಲಸವನ್ನ ಸೀರಿಯಸ್ ಆಗಿ ತಗೊಂಡು ಮಾಡ್ತಾರೆ, ಯಾಕಂದ್ರೆ ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕೋದಿಲ್ಲ, ಜನರೆಲ್ಲ ಪ್ರಬುದ್ಧರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ಬಿಜೆಪಿ ಅವ್ರಿಗೆ ಗೊತ್ತಾಗಿದೆ. ಸೊ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನು ಹೇಳ್ತಿದ್ದಾರೆ ಅಂದರೆ, ಮೈನಾಗಿ ಅಮೇರಿಕ ಅವರು ಫಸ್ಟ್ ನೋಡ್ಕೊಳ್ಳೋಣ. ಯಾಕಂದ್ರೆ ಇಡೀ ವಿಶ್ವದ ದೊಡ್ಡಣ್ಣ ಅಂತ ಕರೆಯಲ್ಪಡುವಂಥ ಅಮೇರಿಕ ಭಾರತದ ಬಗ್ಗೆ ಏನು ಹೇಳಿದೆ ಅಂದರೆ ಸ್ವಲ್ಪ ವ್ಯಂಗ್ಯ ಮಾಡಿದ್ದಾರೆ. ಅಂದರೆ ಇನ್ಮುಂದೆ ಸ್ವಲ್ಪ ಮೋದಿ ಸೈಲೆಂಟ್ ಆಗ್ತಾರೆ ಇವಾಗ, ಯಾಕಂದ್ರೆ ಕ್ಲಿಯರ್ ಮೆಜಾರಿಟಿಯಲ್ಲಿ ಸರ್ಕಾರ ಇಲ್ಲ. ಸೊ ಸರ್ಕಾರ ಅನ್ನೋದು ಸಮ್ಮಿಶ್ರ ಸರ್ಕಾರ ಆಗಿದೆ. ಇನ್ಮುಂದೆ ಅಮೆರಿಕ ಏನಾದರೂ ಉತ್ತರವನ್ನ ಕೊಟ್ಟಾಗ ಸ್ವಲ್ಪ ಹಿಂದೆ ಮುಂದೆ ನೋಡಿಕೊಂಡು ಭಾರತದವರು ಉತ್ತರವನ್ನ ಕೊಡ್ತಾರೆ. ಅಂದ್ರೆ ಇಷ್ಟು ದಿನ ಏನಾಗ್ತಿತ್ತು ಅಂದ್ರೆ ಅಮೆರಿಕನ ಎದುರಾಕೊಳ್ಳೋದಕ್ಕೆ ಯಾರೂ ಹೋಗ್ತಿರ್ಲಿಲ್ಲ. ಒಂದು ರಷ್ಯಾ, ಇನ್ನೊಂದು ಚೀನಾ, ಅವರಿಬ್ಬರು ಕೂಡ ಬದ್ಧ ಶತ್ರುಗಳು. ಸೊ ಅವ್ರು ಹಾಕೊಳ್ಳೋದು ಸಹಜ. ಅದು ಬಿಟ್ಟು ಬೇರೆ ಯಾವ ದೇಶ ಕೂಡ, ಇರಾನು ಕೂಡ ಬದ್ಧ ಶತ್ರು, ಸೊ ಅವರು ತಲೆ ಕೆಡ್ಸ್ಕೊಳಕ್ ಹೋಗ್ತಿರ್ಲಿಲ್ಲ. ಆದ್ರೆ ಅಮೆರಿಕ ಏನಾದರೂ ನಮ್ಮ ತಂಟೆಗೆ ಬಂದ್ರೆ ಭಾರತ ಮಾತ್ರ ಸೈಲೆಂಟ್ ಆಗಿ ಬಿಡ್ತಿರ್ಲಿಲ್ಲ. ಸೊ ಯಾಕಂದ್ರೆ ಕ್ಲಿಯರ್ ಮೆಜಾರಿಟಿ ಅನ್ನೋದಿತ್ತು. ಅದಕ್ಕೋಸ್ಕರ ಮೋದಿ ಅವರಾಗಿರ್ಬೋದು, ಜೈಶಂಕರ್ ಅವರಾಗಿರ್ಬೋದು, ಏನು ಉತ್ತರವನ್ನ ಕೊಡಬೇಕೋ ಆ ಉತ್ತರವನ್ನ ಕೊಡ್ತಿದ್ರು. ಎಷ್ಟರ ಮಟ್ಟಕ್ಕೆ ಅಂದ್ರೆ, ಹೀಗೆ ಒಂದು ಬಾರಿ ಕಿರಿಕಾದಾಗ ಅಮೆರಿಕದ ಎಂಬೆಸಿ ಏನು ಭಾರತದಲ್ಲಿ ಇರುತ್ತೋ ಅದಕ್ಕೆ ಸೆಕ್ಯೂರಿಟಿಯನ್ನೇ ತೆಗೆದಿರ್ತೀವಿ ನಾವು. ಸೊ ಅವಾಗ ಅಮೆರಿಕನೇ ಸೈಲೆಂಟ್ ಆಗುತ್ತೆ. ಅಷ್ಟರ ಮಟ್ಟಕ್ಕೆ ಭಾರತ ಅಮೆರಿಕನ ಸೈಲೆಂಟ್ ಅಲ್ಲಿ ಇಟ್ಕೊಂಡಿತ್ತು. ಆದ್ರೆ ಇನ್ ಮುಂದೆ ಅಷ್ಟು ಅಗ್ರೆಸಿವ್ ಆಗಿ ನಾವು ಬಿಹೇವ್ ಮಾಡೋಕ್ಕಾಗುತ್ತೋ ಇಲ್ಲ ಅಂತ ಗೊತ್ತಿಲ್ಲ. ಮತ್ತೊಂದು ಕಡೆ ನೋಡಿದ್ರೆ ಚೀನಾ ಮತ್ತೆ ಪಾಕಿಸ್ತಾನ ಕೂಡ ಫುಲ್ಲು ಖುಷಿಯಾಗಿದೆ. ಏನಕ್ಕಂದ್ರೆ ಮೋದಿ ಏನಾದರೂ 370 ಅಥವಾ 370 400 ಏನಾದರೂ ಬಂದ್ಬಿಟ್ಟಿತ್ತು, ಕ್ಲಿಯರ್ ಮೆಜಾರಿಟಿಯಲ್ಲಿ ಬಂದಿದ್ರೆ ಹಿಂದೆ ಯಾವ ರೀತಿ ಅಗ್ರೆಷನ್ ಆಗಿ ನಾವು ಚೀನಾಗಾಗಿರ್ಬೋದು ಪಾಕಿಸ್ತಾನ್ಗಾಗಿರ್ಬೋದು ವಾರ್ನಿಂಗ್ ಅನ್ನ ಕೊಡ್ತಿದ್ವೋ ಅದೇ ರೀತಿ ಈಗ ಕೊಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಕೂಡ ಚೀನಾ ಸ್ವಲ್ಪ ಖುಷಿಯಾಗಿದೆ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗಿರೋದಕ್ಕೆ, ಅದರಲ್ಲೂ ಸಮ್ಮಿಶ್ರ ಸರ್ಕಾರ ಆಗಿರೋದಕ್ಕೆ. ಸೊ ಇವಾಗ ನಾವು ಭಾರತ ಚೀನಾ ಏನೇ ಅಗ್ರೆಸಿವ್ ಆಗಿ ಇದು ಮಾಡಿದ್ರು ಕೂಡ ನಾವು ಎಲ್ಲ ಪಕ್ಷಗಳನ್ನ ಕೇಳಿ ನಿರ್ಧಾರವನ್ನು ತಗೋಬೇಕು ನರೇಂದ್ರ ಮೋದಿ ಅವರು. ಅದಕ್ಕೋಸ್ಕರ ಚೀನಾ ಕೂಡ ಸ್ವಲ್ಪ ಖುಷಿಯಾಗಿದೆ. ಇನ್ನು ರಷ್ಯಾ ಅವರು ಖುಷಿ ಅಂತೂ ಕೇಳೋದು ಬೇಡ ಬಿಡಿ. ಅವರು ಭಾರತದಲ್ಲಿ ನರೇಂದ್ರ ಮೋದಿ ಅವರು ಇರಲಿ ಅಥವಾ ರಾಹುಲ್ ಗಾಂಧಿ ಅವರು ಇರಲಿ, ಭಾರತಕ್ಕೆ ಯಾವತ್ತಿದ್ರೂ ಕೂಡ ಕ್ಲೋಸ್ ಫ್ರೆಂಡೇ. ಅಷ್ಟರ ಮಟ್ಟಕ್ಕೆ ನಮ್ಮ ಭಾರತಕ್ಕೆ ಹೆಲ್ಪ್ ಮಾಡ್ತಾರೆ. ಸೊ ನರೇಂದ್ರ ಮೋದಿ ಅವರಿಗೆ ಸ್ವತಃ ಕಾಲ್ ಮಾಡಿ ಪುತಿನ್ ಅವರು ವಿಶ್ ಮಾಡಿದ್ದಾರೆ, ಕಂಗ್ರ್ಯಾಚುಲೇಷನ್, ಆದಷ್ಟು ಬೇಗ ಸಿಗೋಣ ಅಂತ. ಸೊ ಬಹುಶಃ ಈ ವರ್ಷದಲ್ಲಿ ಅಕ್ಟೋಬರಲ್ಲಿ ನರೇಂದ್ರ ಮೋದಿ ಅವರು ರಷ್ಯಾಗೆ ಹೋಗುವಂತ ಚಾನ್ಸ್ ಇದೆ. ಮತ್ತೆ ಹಲವಾರು ದೇಶಗಳು ಸಂತಸವನ್ನ ವ್ಯಕ್ತಪಡಿಸ್ಕೊಂಡಿದೆ. ಆಸ್ಟ್ರೇಲಿಯಾ ಕೂಡ ವಿಶ್ ಮಾಡಿದೆ, UK wish ಮಾಡಿದೆ. ಸೊ ಎಲ್ಲ ದೇಶಗಳಲ್ಲೂ ನೋಡಿದ್ರೆ ಪಾಸಿಟಿವ್ ಅನ್ನೋದೇ ಜಾಸ್ತಿ ಇದೆ. ಮತ್ತೆ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿ ಆಗಿರೋದು. ಆದ್ರೆ ಒಂದೇ ಒಂದು ಬೇಸರದ ಸುದ್ದಿ ಏನಂದ್ರೆ, ಚೀನಾ ಮತ್ತೆ ಪಾಕಿಸ್ತಾನ ಸ್ವಲ್ಪ ಖುಷಿಯಾಗಿದೆ. ಯಾಕಂದ್ರೆ ಸಮ್ಮಿಶ್ರ ಸರ್ಕಾರ ಇರೋದು. ಸೊ ಏನಾದ್ರೂ ದೊಡ್ಡ ದೊಡ್ಡ ನಿರ್ಧಾರಗಳನ್ನ ತಗೊಳಕ್ ಹೋದ್ರೆ ಸರ್ಕಾರ ಬೀಳುವಂತ ಚಾನ್ಸ್ ಇರುತ್ತೆ. ಸೊ ಇಷ್ಟೊಂದು ಅಗ್ರೆಷನ್ ಅಂದ್ರೆ ಹಿಂದೆ ಯಾವ ರೀತಿ ಅಗ್ರೆಸಿವ್ ಆಗಿದ್ರು ಭಾರತ, ಇನ್ಮೇಲೆ ಉತ್ತರವನ್ನ ಕೊಡೋದಿಲ್ಲ, ಇನ್ಮೇಲೆ ನಿರ್ಧಾರವನ್ನ ತೆಗೆದುಕೊಳ್ಳೋದಿಲ್ಲ. ಆ ಕಡೆ ಅಮೆರಿಕ ಅವರು ಕೂಡ ಸೇಮ್ ಥಾಟ್ ಅಲ್ಲಿ ಇದ್ದಾರೆ. ಅದು ಬಿಟ್ಟು ಬೇರೆ ಎಲ್ಲಾ ದೇಶಗಳು ಕೂಡ ತುಂಬಾ ಫ್ರೆಂಡ್ಲಿ ಆಗಿದ್ದಾರೆ. ಇಸ್ರೇಲ್ ಕೂಡ ಏನ್ ಪ್ರಾಜೆಕ್ಟ್ಗಳಿತ್ತು ಅದನ್ನ ಮತ್ತಷ್ಟು ಬಲಪಡಿಸ್ಕೊಳ್ಳೋದಕ್ಕೆ ನೋಡ್ತಿದೆ. UAE ಆಗಿರ್ಬೋದು, ದುಬೈ ಆಗಿರ್ಬೋದು, ಹಲವಾರು ದೇಶಗಳು ಭಾರತಕ್ಕೆ ಸಪೋರ್ಟ್ ಮಾಡಿದೆ. ಮತ್ತೆ ನರೇಂದ್ರ ಮೋದಿ ಅವರಿಗೆ ಪರ್ಸನಲಿ ವಿಶ್ ಮಾಡಿದ್ದಾರೆ. ಏನಕ್ಕೆ ಒಂದೇ ಸರ್ಕಾರ ಇರಬೇಕು ಅಥವಾ ಒಂದೇ ಸ್ಟೇಬಲ್ ಆಗಿರಬೇಕು ಅಂದ್ರೆ, ಇವಾಗ ಎಕ್ಸಾಂಪಲ್ ಬೇರೆ ಸರ್ಕಾರ ಬಂತು ಅಂದ್ರೆ ಮತ್ತೆ ಫಾರಿನ್ ಪಾಲಿಸಿ ಅನ್ನೋದು ಸ್ವಲ್ಪ ಚೇಂಜಸ್ ಆಗುತ್ತೆ. ಇವಾಗ ನೋಡಿ, ಎಕ್ಸಾಂಪಲ್ ಅಮೆರಿಕದಲ್ಲಿ ಜೋ ಬಿಡನ್ ಅವರು ಇದ್ದಾರೆ. ಸೊ ಜೋ ಬಿಡನ್ ಅವರು ಯುದ್ಧಗಳನ್ನ ಮಾಡಿಸಿದ್ದು ಮುಖ್ಯವಾಗಿ ಅವರೇ. ಯುಕ್ರೇನ್ ಮತ್ತೆ ರಷ್ಯಾ ಯುದ್ಧ ಆಗಿದ್ದಾಗ ಯುಕ್ರೇನ್ ಅವರು ಮೊದಲು ಟ್ರಂಪ್ ಇದ್ದಾಗಲೂ ಕೂಡ ಸಹಾಯ ಕೇಳಿರ್ತಾರೆ. ಆದ್ರೆ ಟ್ರಂಪ್ ಏನ್ ಹೇಳಿರ್ತಾರೆ ಅಂದ್ರೆ, ಇಲ್ಲಪ್ಪ ನಮ್ಮ ದೇಶದ ನಾವು ನೋಡ್ಕೊಳ್ತೀವಿ, ನಿನ್ ಪಾಡಿಗೆ ನೀನ್ ಸೈಲೆಂಟ್ ಆಗಿರಪ್ಪ ಅಂತ ಹೇಳ್ಬಿಟ್ಟು ಕಳ್ಸಿರ್ತಾರೆ. ಆದ್ರೆ ಯಾವಾಗ ಜೋ ಬಿಡನ್ ಅವರು ಅಧಿಕಾರಕ್ಕೆ ಬರ್ತಾರೋ ಯುಕ್ರೇನ್ಗೆ ಫುಲ್ ಸಪೋರ್ಟ್ ಮಾಡಿ ಯುದ್ಧ ಸ್ಟಾರ್ಟ್ ಮಾಡ್ತಾರೆ. ಸೊ ಆ ಒನ್ಸ್ ಯುದ್ಧ ಸ್ಟಾರ್ಟ್ ಆದ್ಮೇಲೆ ಇವೆಲ್ಲ ಸ್ಟಾರ್ಟ್ ಆಗಿದ್ದು ಇಡೀ ವಿಶ್ವದ ಆರ್ಥಿಕತೆನೇ ಸ್ವಲ್ಪ ಕುಂಠಿತ ಆಗ್ತಿದೆ. ಸೊ ಇವಾಗ ನೆಕ್ಸ್ಟ್ ಮತ್ತೆ ಟ್ರಂಪ್ ಬಂದ್ರೆ ಖಂಡಿತವಾಗಿಯೂ ಕೂಡ ಯುಕ್ರೇನ್ ಮತ್ತೆ ರಷ್ಯಾ ಯುದ್ಧ ಅನ್ನೋದು ನಿಲ್ಲುತ್ತೆ. ಯಾಕಂದ್ರೆ ಅಮೆರಿಕ ಯುಕ್ರೇನ್ಗೆ ಏನ್ ಸಪೋರ್ಟ್ ಮಾಡುತ್ತೋ ಆ ಸಪೋರ್ಟ್ ಅನ್ನ ಹಿಂಪಡೆಯುತ್ತೆ. ಸೊ ಅವಾಗ ಖಂಡಿತವಾಗಿಯೂ ಕೂಡ ಯುಕ್ರೇನ್ ಹತ್ರ ಇನ್ ಲಾಸ್ಟ್ ಆಪ್ಷನ್ ಇರುವಂಥದ್ದು ಸರೆಂಡರ್ ಆಗುವಂಥದ್ದು, ಅಂದ್ರೆ ಸೋಲನ್ನು ಒಪ್ಕೋಬೇಕು. ಸೊ ಈ ರೀತಿ ಆಗ್ತಿರುತ್ತೆ. ಯಾರಾದರೂ ಅದ್ಲು ಬದಲು ಆಗ್ತಿದ್ರೆ, ಒಂದೇ ಗೌರ್ಮೆಂಟ್, ಒಂದೇ ಸ್ಟೇಬಲ್ ಆಗಿ ಒಂದೇ ಪ್ರಧಾನಮಂತ್ರಿ ಇದ್ರೆ ಈ ಪ್ರಾಬ್ಲಮ್ಸ್ ಅನ್ನೋದು ಆಗೋದಿಲ್ಲ. ಫಾರಿನ್ ಪಾಲಿಸಿ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಫಾರಿನ್ ಇನ್ವೆಸ್ಟ್ಮೆಂಟ್ ಅನ್ನೋದು ಜಾಸ್ತಿ ಬರುತ್ತೆ. ನಾವು ಲಾಸ್ಟ್ 10 ಇಯರ್ಸಲ್ಲಿ ನೋಡ್ಕೊಂಡ್ರೆ ಹೈಯೆಸ್ಟ್ ಇನ್ವೆಸ್ಟ್ಮೆಂಟ್ ಅನ್ನೋದು ನಮ್ಮ ಭಾರತಕ್ಕೆ ಬಂದಿದೆ. ಆ್ಯಕ್ಚುಲಿ ಈಗಲೂ ಕೂಡ ಇನ್ನೂ ಹೈಯೆಸ್ಟ್ ಬರುತ್ತೆ. ಆದರೆ ಏನಂದ್ರೆ ಯಾರಿಗೇ ಆಗಲಿ ಸಮ್ಮಿಶ್ರ ಸರ್ಕಾರ ಇರೋದಲ್ವಾ, ಸೊ ಸರ್ಕಾರ ಏನಾದರೂ ಬಿದೋದ್ರೆ ನಮ್ಮ ಶೇರ್ಸ್ ಎಲ್ಲ ಬಿದೋಗುತ್ತೆ, ನಮ್ಮ ಕಂಪ್ನಿಗೆ ತೊಂದರೆ ಆಗುತ್ತೆ ಅಂತ ಬಿಟ್ಟು ಸ್ವಲ್ಪ ಯೋಚನೆ ಮಾಡ್ತಾರೆ. ಮತ್ತೆ ಎಲಾನ್ ಮಸ್ಕ್ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ, ಆದಷ್ಟು ಬೇಗ ಕಂಗ್ರ್ಯಾಚುಲೇಷನ್ ಮೋದಿ, ಆದಷ್ಟು ಬೇಗ ಸಿಗೋಣ, ಸೊ ನಮ್ಮ ಮತ್ತು ಭಾರತದ ಏನು ಬಾಂಧವ್ಯ ಇದೆಯೋ ಅದನ್ನು ಮತ್ತಷ್ಟು ಹೆಚ್ಚು ಮಾಡೋಣ ಅಂತ. ಆ್ಯಕ್ಚುಲಿ ಲಾಸ್ಟ್ ಇಯರ್ ಬರಬೇಕಿತ್ತು ಅವರು ಭಾರತಕ್ಕೆ, ಆದರೆ ಚೀನಾದ ಕೈವಾಡದಿಂದ ಅವರು ಭಾರತಕ್ಕೆ ಬರೋಕ್ಕಾಗಿರಲಿಲ್ಲ, ಚೀನಾಗೆ ಹೋಗಿದ್ರು. ಸೊ ಈ ವರ್ಷ ಬಹುಶಃ ಎಲಾನ್ ಮಸ್ಕ್ ಅವರು ಭಾರತಕ್ಕೆ ಬರ್ಬೋದು. ಏನೇ ಆಗಲಿ ಹಲವಾರು ದೇಶಗಳು ಭಾರತನ ವಿಶ್ ಮಾಡಿದೆ ಕಂಗ್ರ್ಯಾಚುಲೇಷನ್ ನರೇಂದ್ರ ಮೋದಿ ಅಂತ. ಆದರೆ ಮೂರು ದೇಶಗಳು, ಒಂದು ಪಾಕಿಸ್ತಾನ್, ಇನ್ನೊಂದು ಅಮೆರಿಕ, ಇನ್ನೊಂದು ಚೀನಾ, ಇವು ಸ್ವಲ್ಪ ಖುಷಿಯಾಗಿದ್ದಾವೆ. ಏನಕ್ಕಂದ್ರೆ ಭಾರತದಲ್ಲಿ ಸಮ್ಮಿಶ್ರ ಸರ್ಕಾರ ಬಂದಿದೆ ಅಂತ. ಏನೇ ಆಗಲಿ ನಿಮ್ಗೇನು ಅನ್ಸುತ್ತೆ, ಇಡೀ ವಿಶ್ವ ನಮ್ಮ ಭಾರತವನ್ನ ಈ ರೀತಿ ನೋಡ್ತಿರೋದು? ಮೊದಲೆಲ್ಲ ರಷ್ಯಾ ಅಮೆರಿಕನ ಈ ರೀತಿ ನೋಡ್ತಿದ್ರು, ಯಾವ ಗೌರ್ಮೆಂಟ್ ಬರುತ್ತೋ ಅಂತ. ಈಗ ನಮ್ಮ ಭಾರತದ ರಿಸಲ್ಟ್ಗೋಸ್ಕರ ಇಡೀ ವಿಶ್ವ ವೆಯ್ಟ್ ಮಾಡ್ತಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೆಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.